Hi sir.
ಹೇಳಿ ಮೇಡಮ್.
ಸರ್, ನಿಮ್ಮ ಹೆಸರು?
ಶಿವಪ್ಪ ಅಂದ್ಬಿಟ್ಟು ಮೇಡಮ್.
ಶಿವಪ್ಪ ಸರ್, ಇವತ್ತು ವಿಶ್ವಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿದು ಆರನೇ ಬಾರಿಯ ಒಂದು ಚುನಾವಣೆ ನಡೀತಾ ಇದೆ.
ಹೌದು ಮೇಡಮ್.
ಸೊ ಮೂವತ್ತು ವರ್ಷದಿಂದ ಇದೆ ಸಂಸ್ಥೆ. ಸೊ ಇವತ್ತಿನ ಚುನಾವಣೆ ಬಗ್ಗೆ ಏನಂತೀರಾ? ಈ ಸಂಸ್ಥೆ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಈ ಸಂಸ್ಥೆನ ನಾವು ಮೆಂಬರ್ಶಿಪ್ನ ಯಾವ ರೀತಿ ಮಾಡಿದ್ದೀವಿ ಅಂದರೆ, ಪ್ರತಿಯೊಬ್ಬರು ಭಿಕ್ಷೆ ಬೇಡೋ ರೀತಿ, ಪ್ರತಿಯೊಬ್ಬರ ಹತ್ರ ಭಿಕ್ಷೆ ಬೇಡ್ತೀವಲ್ಲ, ಆ ರೀತಿ ಮೆಂಬರ್ಶಿಪ್ ಮಾಡ್ತೀವಿ. ಆಗ ನಾವು ನಮ್ಮ ಕೈಯಲ್ಲಿ ನಮ್ಮ ಜೋಬಲ್ಲಿ ದುಡ್ಡಿಲ್ಲ ಅಂದ್ರೂ ದುಡ್ಡಿರೋರ ಹತ್ರ ಹೋಗಿ ನಮ್ಮ ಸಂಸ್ಥೆ ಮಾಡಿ ದಯವಿಟ್ಟು ಬನ್ನಿ ಅಂತೇಳಿ, ಅವಾಗ ಮೆಂಬರ್ಶಿಪ್ಪು ಅವೆಲ್ಲ ಆ ಟೈಮಲ್ಲಿ ಜನರಿಗೆ ಅವೆಲ್ಲ ಅನುಭವ ಇಲ್ಲ, ಕಡಿಮೆ, ಕೋಆಪ್ರೇಟಿವ್ ಬಗ್ಗೆ ಅನುಭವ ಕಡಿಮೆ ಇತ್ತು. ಆ ಮೂಮೆಂಟಲ್ಲಿ ನಾವು ಕಷ್ಟಪಟ್ಟು ಮೆಂಬರ್ಶಿಪ್ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಸಂಸ್ಥೆ ಏಳಿಗೆ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಈ ಸಂಸ್ಥೆಯಲ್ಲಿ ಏನಾಗ್ತೈತೆ ಅಂದರೆ ಅವ್ಯವಹಾರಗಳು ಜಾಸ್ತಿ ಆಗ್ತೈತೆ. ಅವ್ಯವಹಾರ ಯಾವ ರೀತಿ ಆಗ್ತೈತೆ ಅಂದರೆ, ಇವರು ರಿಕವರಿ ಹೋಗ್ತಾರೆ. ರಿಕವರಿ ಯಾವ ರೀತಿ, ಯಾರೋ ಒಬ್ಬರು ಇಬ್ಬರು ಮೀಟ್ ಮಾಡೋದು ಅಷ್ಟೇ, ಮುಗೀತು. ಒಂದು ಇಪ್ಪತ್ತು ಜನ ಬರ್ಕೊಳ್ಳೋದು, ಅವ್ರ ಹೆಸರಲ್ಲಿ ನೂರು ನೂರು ರೂಪಾಯಿ, ಒಂದು ರಿಕವರಿಗೆ ನೂರು ನೂರು ರೂಪಾಯಿ ಹಾಕೊಳ್ಳೋದು. ಆ ಬಂದಿದ್ದ ದುಡ್ಡಲ್ಲಿ ಭರ್ಜರಿ ಬೋರಿ ಭೋಜನ, ಜೋಬ್ಗೆ ಐನೂರು ರೂಪಾಯಿ ಹಾಕೊಂಡು ಮನೆಗೆ ಹೋಯ್ತಾರೆ. ಬಿಟ್ರೆ ಸಂಸ್ಥೆ ಏಳಿಗೆ ಬಗ್ಗೆ ಏನು ನಡೀತಾ ಇಲ್ಲ ಇಲ್ಲಿ. ಸಂಸ್ಥೆ ಉದ್ಧಾರ ಆಗಬೇಕು ಅಂದರೆ ಯುವ ಪೀಳಿಗೆ ಮುಂದೆ ಬರಬೇಕು, ಈ ಹಳಬ್ರನ್ನೆಲ್ಲ ಕಳಿಸ್ಬೇಕು, ಯುವಕರು ಮುಂದೆ ಬಂದು ಜನಾಂಗದ ಯುವಕರು ಮುಂದೆ ಬರಬೇಕು. ಆಗಲೇ ಈ ಸಂಸ್ಥೆ ಉದ್ಧಾರ ಆಗಬೇಕು ಹೊರತು ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಈ ಸಂಸ್ಥೆ ಉದ್ಧಾರ ಆಗಲ್ಲ. ಇನ್ನೊಂದೇನೆಂದರೆ, ಎಸ್ ಬಿ ಟ್ರಾನ್ಸಾಕ್ಷನ್ ಇಪ್ಪತ್ತಿರಬೇಕು ಅಂತ ಮಾಡಿದ್ದಾರೆ. ಎಸ್ ಬಿ ಟ್ರಾನ್ಸಾಕ್ಷನ್ ಇಪ್ಪತ್ತಿರಬೇಕು ಅನ್ನೋ ಮಾಹಿತಿ ಯಾವುದೇ ಮೆಂಬರ್ಗೆ ಇಲ್ಲ. ನೀವು ಯಾವ ಮೆಂಬರ್, ನಾನೇ ಅಂತಲ್ಲ, ಯಾರು ಕೇಳಿ ನೀವು, ಯಾವ ಮೆಂಬರ್ಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಐದು ಜನರಲ್ ಬಾಡಿನಲ್ಲಿ ಮೂರು ಜನರಲ್ ಬಾಡಿ ಅಟೆಂಡ್ ಮಾಡಬೇಕು ಅಂತ ಹೇಳ್ತಾರೆ. ಈಗ ನಾವು ಕೋ ಆನಂದ್ ಕೋಆಪರೇಟಿವ್ ಬ್ಯಾಂಕಲ್ಲಿ ನಾವು ಮೆಂಬರ್ ಆಗಿದ್ದೀವಿ. ಆನಂದ್ ಕೋಆಪರೇಟಿವ್ ಬ್ಯಾಂಕು ಯಾವತ್ತು ಜಿ ಬಿ ಇರುತ್ತೆ ಅವತ್ತೇ ಜಿ ಬಿ ಇವರು ಇಟ್ಕೋತಾರೆ. ನಾವು ಅಲ್ಲಿ ಅಟೆಂಡ್ ಮಾಡಿ ಇಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ. ಇದು ಸೊಸೈಟಿ, ಅದು ಬ್ಯಾಂಕು, ಇದು ನಮ್ಮ ಸಂಸ್ಥೆ ಅಂತ ನಾವು ಎರಡು ಕಡೆ ಮೆಂಬರ್ ಆಗಿದ್ದೀವಿ. ಬ್ಯಾಂಕ್ ಎರಡು ಬ್ಯಾಂಕಲ್ಲಿ ಮೆಂಬರ್ ಆಗಬಾರ್ದು, ಒಂದು ಬ್ಯಾಂಕು ಒಂದು ಸೊಸೈಟಿಲಿ ಮೆಂಬರ್ ಆಗ್ಬೋದು ಅಂತ ಕೋಆಪರೇಟಿವ್ ರೂಲ್ಸ್ ಹೇಳುತ್ತೆ. ಆ ಕಾರಣಕ್ಕೆ ನಾವು ನಮ್ಮ ಸಂಸ್ಥೆ ಅಂತ ನಾವು ಮೆಂಬರ್ ಆಗಿದ್ದೀವಿ. ಈ ಮೆಂಬರ್ ಇವ್ರು ಏನು ಮಾಡ್ತಾ ಇದ್ದಾರೆ, ಇದನ್ನು ಆನಂದ್ ಕೋಆಪರೇಟಿವ್ ಬ್ಯಾಂಕು ಯಾವತ್ತೂ ವಾರ್ಷಿಕ ಸಭೆ ಇರುತ್ತೆ, ಕರೆಕ್ಟಾಗಿ ಅದೇ ದಿನ ವಾರ್ಷಿಕ ಸಭೆ ಮಾಡ್ತಾರೆ. ನಾವು ಇಲ್ಲಿ ಬರೋಕ್ಕಾಗಲ್ಲ, ಇಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ, ಅದರಿಂದ ಜಿ ಬಿಲಿ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ತೋರಿಸ್ತಾರೆ. ಆಯಿತು, ಆರ್ ಡಿ ನಾವು ಆರ್ ಡಿ, ಈಗ ನಂದು ಆರ್ ಡಿ ಇದೆ, ಆರ್ ಡಿ ಮಾಡಿದ್ದೀನಿ. ಎಸ್ ಬಿ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲ ಇಲ್ಲಿ. ಇದೇ ರೀತಿ ಸುಮಾರು ಮೆಂಬರ್ಗಳಿಗೆ ಅವರು ಯಾವ ರೀತಿ ಅಂದರೆ, ಅವ್ರಿಗೆ ಇವ್ರಿಗೆ ಏನು ಬೇಕೋ ಅದು ಮಾಡಿ ಇಟ್ಕೊಂಡವ್ರು ಅಷ್ಟೇ, ಮೆಂಬರ್ಗೆ ಅದನ್ನು ಮಾಹಿತಿ ಕೊಡ್ತಾ ಇಲ್ಲ.
ಏನೋ ಬೇಕಾಬಿಟ್ಟು ಜಿ ವಿ ಮಾಡಬೇಕು, ಮಾಡ್ತಾರೆ. ವಾರ್ಷಿಕ ಸಭೆ ಮಾಡ್ತಾರೆ, ಮುಗಿಸ್ತಾರೆ. ಅದಕ್ಕೊಂದು ಒಂದೂವರೆ ಲಕ್ಷ ಬಿಲ್ ಹಾಕ್ತಾರೆ, ಮುಗಿತು ಹೋಗ್ತಾರೆ. ವಾರ್ಷಿಕ ಸಭೆಗೆ ಅಟೆಂಡ್ ಆಗೋರು ಎಷ್ಟು? ಐವತ್ತು ಜನ, ನೂರು ಜನ ಆಗಿರ್ಬೋದು ಅಷ್ಟೇ. ಇವರು ನೀವು ತೆಗೆದು ನೋಡಿ ಬಿಲ್ಲು, ಒಂದೂವರೆ ಎರಡು ಲಕ್ಷ ಬಿಲ್ ಇರುತ್ತೆ. ಭಾರಿ ಅವ್ಯವಹಾರ ನಡೀತೈತೆ. ಈ ಎಲೆಕ್ಷನ್ ಆದರೂ ನಾನು ಹೈಕೋರ್ಟ್ಗೆ ಹೋಗ್ತೀನಿ. ಹೈಕೋರ್ಟ್ಗೆ ಹೋಗಿ ಇದನ್ನೆಲ್ಲ ನಾನು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಕೆಲವ್ರ ಹತ್ರ ಮಾತಾಡಿದ್ದೀನಿ ಈಗಾಗಲೇ. ಹೇಳಿದ್ದಾರೆ, ಆಯಿತು ಮಾಹಿತಿ ತಗೊಬನ್ನಿ, ಅದಕ್ಕೇನು ಕಾನೂನು ಕ್ರಮ ನಾವು ಮಾಡಬೇಕು ಮಾಡ್ತೀವಿ ಅಂದರೆ. ಏನಂದರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹಾಕ್ತಾರೆ ಅವರು, ಹಾಕ್ಬಿಟ್ರೆ ಅವರು ಒಂದು ವರ್ಷ ಎರಡು ವರ್ಷ ಹೋಗಲ್ಲ. ಆಗ ಯಾವುದೇ ಮೆಂಬರ್ಗೂ ಅವ್ರು ಬಂದರೆ ಯಾವುದೇ ಮೆಂಬರ್ ಏನು ಸಹಾಯ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ತಾಳ್ಮೆಯಿಂದ ಇದ್ದೀವಿ. ಇದು ಎಲ್ಲಿ ಹೋಗಿ ಮುಟ್ಟುತ್ತೆ ಕಾದು ನೋಡ್ಬೇಕು.
ಸೊ ಬರೀ ಐವತ್ತೈದು ಜನಕ್ಕೆ ಮಾತ್ರ ಇವಾಗ ವೋಟಿಂಗ್ ಇರೋದು, ಅದು ಅವ್ರ ಫೇವರ್ ಯಾರಿದ್ರೆ ಅವ್ರಿಗೆ ಮಾತ್ರ.
ಅವ್ರು ಏನು ಮಾಡಿದ್ದಾರೆ ಅಂದರೆ ಹೊಸದಾಗಿ ಮೆಂಬರ್ ಮಾಡಿದ್ದಾರೆ.
ಹ್ಮ್
ಅವ್ರು ಯಾರು ಬೇಕೋ ಅವ್ರನ್ನ ಮೆಂಬರ್ ಮಾಡ್ಕೊಂಡು, ತಮಗೆ ಬೇಕಾದವ್ರನ್ನ ಮಾಡ್ಕೊಂಡು ಮೆಂಬರ್ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾಯಿದ್ದಾರೆ. ಸಾವಿರದ ಆರುನೂರ ಎಪ್ಪತ್ತೆಂಟು ಜನ ಇರೋ ಜಾಗದಲ್ಲಿ ಐವತ್ತು ಜ ಜನ ಅಂದರೆ ಇದು ಪ್ರಜಾಪ್ರಭುತ್ವಕ್ಕೆ ಭಾರಿ ಅವಮಾನ ಅಂತಂದ್ರೆ ತಪ್ಪಾಗಲಾರದು.
ಹೌದು.
ಅಟ್ಲೀಸ್ಟು ಟೆನ್ ಪರ್ಸೆಂಟ್, ಸಾವಿರದ ಆರುನೂರ ಎಪ್ಪತ್ತೆಂಟು ಹತ್ತು ಪರ್ಸೆಂಟ್ ಆದರೂ ವೋಟಿಂಗ್ ಇಲ್ಲ ಅಂದರೆ ಇದು ಭಾರಿ.
ಇನ್ನ ಚುನಾವಣೆ ಆದ್ರೂ ಯಾಕೆ ಮಾಡ್ಬೇಕು ಖರ್ಚು ಮಾಡಿ?
ಹೌದು, ನಮ್ಮ ದುಡ್ಡು, ಮೆಂಬರ್ ದುಡ್ಡು ಖರ್ಚಾಗ್ತೈತೆ. ಅವ್ರ ಜೋಬಿಂದ ಏನಾಗ್ತಿಲ್ಲ, ನಮ್ಮ ಮೆಂಬರ್ ದುಡ್ಡು ಖರ್ಚಾಗ್ತೈತೆ. ಇದು ಮಾಡ್ತಾ ಇರೋದು ಅಕ್ಷಮ ಅಪರಾಧ, ಭಾರಿ ಅವ್ಯವಹಾರ, ಇದು ಭಾಳ ತಪ್ಪು ಅಂತ ನಾನು ಹೇಳ್ತೀನಿ.
ಹ್ಮ್ thank you sir.
Thank you, thank you ma'am.